ಬಗ್ಗೆ ಇವತ್ತು ಆ ರಸ್ತೆಯನ್ನು ಆದಷ್ಟು ಶೀಘ್ರವಾಗಿ ಇವತ್ತು ಶಿವಮೊಗ್ಗ ಜಿಲ್ಲೆ ಕಾರ್ಯಕ್ರಮ ಹಮ್ಮಿಕೊಳ್ತೇವೆ. ಅದೇ ರೀತಿಯಾಗಿ ಇವತ್ತು ರಾಷ್ಟ್ರೀಯ ಹೆದ್ದಾರಿಯ ಬಗ್ಗೆ, ಇವತ್ತು ದುರಸ್ತಿಯ ಬಗ್ಗೆ ನಾವು ಎಲ್ಲೆಲ್ಲಿ ಇವಾಗಲೇ ಅದರ ಕಾಂಟ್ರಾಕ್ಟ್ದಾರರು ಇವಾಗಲೇ ಕೆಲಸ ಚಾಲನೆ ಮಾಡಿದ್ದಾರೆ ಅಂಥ ಪ್ರದೇಶದಲ್ಲಿ ಅವರಿಂದಲೇ ಇವತ್ತು ರಾಷ್ಟ್ರೀಯ ಹೆದ್ದಾರಿಯ ಗುಂಡಿ ಮುಚ್ಚುವಂಥದ್ದು ಕೆಲಸ ಕಾರ್ಯ, ದುರಸ್ತಿ ಮಾಡುವಂಥ ಕೆಲಸ ಕಾರ್ಯಕ್ಕೆ ಚಾಲನೆ ಕೊಟ್ಟಿದ್ದೇವೆ. ಉಳಿದಂಥ ಪೋರ್ಷನಲ್ಲಿ ಇನ್ನೂ ಕಾಮಗಾರಿ ಎಲ್ಲಿ ಪ್ರಾರಂಭ ಆಗಬೇಕು ಅಂಥ ಜಾಗದಲ್ಲಿ ಇವಾಗಲೇ ದುರಸ್ತಿ ಮಾಡುವಂಥ ಕೆಲಸ ಕಾರ್ಯ ಸ್ವಲ್ಪ ಮಟ್ಟಿಗೆ ನಡೆದಿದೆ. ಇವತ್ತು ಆ ಒಂದು ಇದರ ಮಟ್ಟಿಗೆ ಕೂಡ ನಾವು ಸಾಕಷ್ಟು ಚರ್ಚೆ ಮಾಡಿಕೊಂಡಿದ್ದೇವೆ. ಜಿಲ್ಲೆಯಲ್ಲಿ ಮನೆ ನಿವೇಶನ, ಬಡ ಇವತ್ತು ಆರ್ಥಿಕವಾಗಿ ಹಿಂದುಳಿದಂಥ ಜನರಿಗೆ ಮನೆ ನಿವೇಶನ ಮಂಜೂರಾತಿಯ ಬಗ್ಗೆ ನಾವು ಎಷ್ಟು ಬೇಡಿಕೆಗಳಿದೆ, ಅದೇ ರೀತಿಯಾಗಿ ಅದರ ಜೋಡಣೆ ಮಾಡಿಕೊಂಡಂಥ ಸೈಟ್ಗಳೆಷ್ಟು, ಅಥವಾ ಹಿಂದೆ ಮಂಜೂರಾದಂಥ ಸೈಟ್ಗಳು ಇನ್ನೂ ಕೂಡ ಆಕ್ಯುಪೈ ಆಗದಂತೆ ಇರುವಂಥದ್ದು ಭಾಳಷ್ಟು ಸೈಟ್ಗಳಿದೆ. ಆ ಸೈಟ್ಗಳಲ್ಲಿ ಇವತ್ತು ಒಂದು ವೇಳೆ ಕಾನೂನು ಪ್ರಕಾರ 2 ವರ್ಷದಲ್ಲಿ ಮನೆ ಕಟ್ಟಲಿಲ್ಲ ಇದ್ದರೆ ಅದನ್ನು ರದ್ದು ಮಾಡಬೇಕು ಅಂತ ಹೇಳಿದೆ. ಇವತ್ತು ಸಾಕಷ್ಟು ವರ್ಷ ಆಯಿತು, ಸಾಧಾರಣ 10 ವರ್ಷಗಳಿಂದ ಕೂಡ ಆಕ್ಯುಪೈ ಮಾಡದಂಥ ನಿವೇಶನಗಳಿದೆ. ಅಂಥ ಜಾಗದಲ್ಲಿ ಹೊಸ ಫಲಾನುಭವಿಗಳಿಗೆ ಕೊಡುವಂಥ ರೀತಿಯ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕು ಅನ್ನೋಂಥ ಉದ್ದೇಶವನ್ನು ಹಾಕ್ಕೊಂಡಿದ್ದೇವೆ. ಆ ನಿರ್ಣಯವನ್ನು ನಾವು ಮಾಡಿಕೊಂಡಿದ್ದೇವೆ. ಅದೇ ರೀತಿಯಾಗಿ ಕೃಷಿ ಇಲಾಖೆಯಲ್ಲಿ ಸಾಧಾರಣ ನಮ್ಮ ಜಿಲ್ಲೆಯಲ್ಲಿ 64.3035 ಹೆಕ್ಟಾರ್ ಪ್ರದೇಶ ಬೆಳೆ ಹಾನಿಯಾಗಿದೆ. ಬೇರೆ ಬೇರೆ ಪ್ರಕೃತಿ ವಿಕೋಪದಿಂದಾಗಿ ಬೇರೆ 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 ರೀತಿಯ ತೊಂದರೆ ಆಗುವಂಥ ಅವಕಾಶ. ಈ ಮಾಹಿತಿಯನ್ನು ನಾವು ಸರ್ಕಾರಕ್ಕೆ ಸಲ್ಲಿಕೆ ಮಾಡ್ತಾ ಇದ್ದೀವಿ. ಅದಕ್ಕೂ ಕೂಡ ಒಂದು ರೀತಿಯಲ್ಲಿ ನಮ್ಮ ಜಿಲ್ಲೆಯನ್ನು ಕೂಡ ಇವತ್ತು ವಿಕೋಪದ ಇದರಲ್ಲಿ ಸೇರಿಸುವ ಪಟ್ಟಿಗೆ ಇನ್ಪುಟ್ ಸಬ್ಸಿಡಿಯನ್ನು ಕೊಡ್ತಾ ಇದೆ ಬೇರೆ ಜಿಲ್ಲೆಯಲ್ಲಿ, ಬೇರೆ ಜಿಲ್ಲೆಗಳಿಗೆ ಕೊಡ್ತಾ ಇದ್ದಾರೆ. ನಮ್ಮ ಕರಾವಳಿ ಪ್ರದೇಶ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಗೆ ಕೊಡ್ತಾ ಇಲ್ಲ. ಆ ದೃಷ್ಟಿಯಲ್ಲಿ ಅದರ ಅಡಿಯಲ್ಲಿ ಸೇರ್ಪಡೆ ಮಾಡಬೇಕು ಅನ್ನೋಂಥ ಒತ್ತಾಯವನ್ನು ನಾವು ಸರ್ಕಾರಕ್ಕೆ ಮಾಡ್ತಾ ಇದ್ದೀವಿ.